Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಮಕ್ಕಳಿಗೆ ಕೆಮ್ಮಾಗಿದೆ, ಕಫ ಆಗಿದೆ, ಮತ್ತು ಕೋಲ್ಡ್ ಜಾಸ್ತಿ ಆಗಿದೆ, ಎಲ್ಲಿ ತೋರಿಸಿದ್ರು ಅಥವಾ ಯಾವುದೇ ನೀವು ಓನಾಗಿ ಅಥವಾ ಯಾರಾದರೂ ಹೇಳಿರೋದು ಹೋಮ್ ರೆಮಿಡಿ ಯೂಸ್ ಮಾಡಿದ್ರು ಎಲ್ಲೂ ಕಮ್ಮಿ ಆಗ್ತಾಯಿಲ್ಲ, ಆಮೇಲೆ ಯಾವ ಟಾನಿಕ್ ಹಾಕಿದ್ರೂ ಕಮ್ಮಿ ಆಗ್ತಾಯಿಲ್ಲ ಅನ್ನೋರಿಗೆ ನಾನೊಂದು ಇದು ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನನ್ನ ಮಗಳಿಗೀಗ 12 ಮಂತ್ಸ್ ರನ್ನಿಂಗ್ ಇದೆ. ಒಂದು 6 ಮಂತ್ಸ್ ಮೇಲಿರುವಂಥ ಒಂದು ಮಕ್ಕಳಿಗೆ, ಶಿಶುಗಳಿಗೆ ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಏನಂತ ಅಂದರೆ ಈ ಮಳೆಗಾಲಕ್ಕೆ ಮಕ್ಕಳು ಒಂದು ಸ್ವಲ್ಪ ಹೊಂದ್ಕೊಳ್ಳೋ ಒಂದು ಅನಿವಾರ್ಯತೆ ಒಂದು ಬಂದುಬಿಡುತ್ತೆ. ಯಾಕಂದರೆ 1 ಇಯರ್ ಮಕ್ಕಳಿಗೆ ಮಳೆಗಾಲದಲ್ಲಿ ಹುಟ್ಟಿರ್ತಾರೆ, ಇನ್ನು ಬೇಸಿಗೆ ಮಳೆಗಾಲದಲ್ಲಿ ಅಂದರೆ ಒಂದು 3 ಮಂತ್ಸ್ 6 ಮಂತ್ಸ್ ಇರುತ್ತೆ. ಅವಾಗಂತೂ ಬೆಚ್ಚಗೆ ಇಟ್ಕೊಂಡಿರ್ತೀವಿ, ಕೇರ್ಫುಲ್ಲಾಗಿ ನೋಡ್ಕೊಂಡಿರ್ತೀವಿ. ಇನ್ನು 8 ಮಂತ್ಸು 7 ಮಂತ್ಸಲ್ಲೆಲ್ಲ ಬಿಸಿಲು ಕಾಲ ಬಂದುಬಿಡುತ್ತೆ. ಇನ್ನು ನೆಕ್ಸ್ಟು ಬಂದಿದ್ದು ಮಳೆಗಾಲನೇ. ನೆಕ್ಸ್ಟು ಮಳೆಗಾಲ ಬಂದಾಗಂತೂ ಸ್ವಲ್ಪ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ದೇಕಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ಮತ್ತು ಮಕ್ಕಡೆ ಆಗೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಈ ಥರ ಸ್ಟಾರ್ಟ್ ಆಗಿದ್ದಾಗ ಅವ್ರನ್ನ ಕಟ್ಟಾಕಿ ಕೂರಿಸ್ಕೊಳ್ಳೋಕ್ಕಂತೂ ಆಗಲ್ಲ. ಹಾಗಾಗಿ ನಾವು ನಮ್ಮ ಕೆಲಸ ಏನಿದೆ ನಾವು ಮಾಡಲೇಬೇಕಾಗತ್ತೆ ಅಮ್ಮಂದಿರಾಗಿ. ಹಾಗಾಗಿ ನನ್ನ ಒಂದು ಬೆಸ್ಟ್ ಹೋಮ್ ರೆಮಿಡಿ, ಮಕ್ಕಳಿಗೆ ಕಫ ಆಗಿದೆ, ಎಲ್ಲಿ ತೋರಿಸಿದ್ರೂ ಕಮ್ಮಿ ಆಗ್ತಾಯಿಲ್ಲ, ಕೋಲ್ಡ್ ಆಗಿದೆ, ಎಲ್ಲಿ ತೋರಿಸಿದ್ರು ಕಮ್ಮಿ ಆಗ್ತಾಯಿಲ್ಲ ಅನ್ನೋರು ಒಂದು 6 ಮಂತ್ಸ್ ಮೇಲೆ ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಆದಷ್ಟು ಈ ಕಫ ಆಗ್ತಾಯಿದೆ, ಈ ಕೋಲ್ಡ್ ಆಗ್ತಾಯಿದೆ ಅನ್ನೋರು ಈ ತುಪ್ಪ ಆಗಿರ್ಬೋದು ಆದಷ್ಟು ಕಮ್ಮಿ ಮಾಡೋದು ಒಳ್ಳೆಯದು. ಈ ಮಳೆಗಾಲದಲ್ಲಾಗಿರ್ಬೋದು, ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ, ಯಾಕಂದರೆ ಮಕ್ಕಳಿಗೆ ತಡ್ಕೊಳ್ಳೋ ಅಂಥ ಶಕ್ತಿ ಇರೋದಿಲ್ಲ. ಹಾಗಾಗಿ ಇದನ್ನು ನೀವು ಸ್ವಲ್ಪ ತುಪ್ಪ ಆಗಿರ್ಬೋದು, ಈ ಬೆಣ್ಣೆ ತುಪ್ಪ, ಬೆಣ್ಣೆ, ಹಾಲು, ಈ ತಾಯಿ ಎದೆ ಹಾಲು ಬಿಟ್ಟು ನೀವೇನಾದರೂ ಎಕ್ಸ್ಟ್ರಾ ಈ ಫಾರ್ಮುಲಾ ಮಿಲ್ಕ್ ಆಗಿರ್ಬೋದು, ಈ ಹಸುದಾಗಿರ್ಬೋದು ಮಿಲ್ಕು, ಈ ಪಾಕೆಟ್ ಹಾಲುಗಳು ಈಗ ಆಲ್ರೆಡಿ ಎಲ್ಲರೂ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಮೊದಲಂಗೆ ಇದನ್ನೇ ಕೊಡಬೇಕು ಅದನ್ನೇ ಕೊಡಬೇಕು ಅನ್ನೋದೇನಿಲ್ಲ. ಯಾಕಂದರೆ ಅಮ್ಮಂದಿರಿಗೂ ಅಷ್ಟು ಅನಿವಾರ್ಯತೆ ಬಂದುಬಿಟ್ಟಿರುತ್ತೆ, ಕೊಡಲೇಬೇಕಾಗತ್ತೆ. ಹಾಗಾಗಿ ಇದನ್ನು ನೀವು ನೋಡ್ಕೊಂಡು ಕೊಡಬೇಕು. ಆದಷ್ಟು ಮಕ್ಕಳಿಗೆ ಕಫ ಆಗದೇ ಇರೋ ಹಾಗೆ ನೋಡ್ಕೊಬೇಕು ಸ್ಟಾರ್ಟಿಂಗಲ್ಲೇ. ಮತ್ತು ಅದು ಮೀರೋದರೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ಒಂದು 4 ಡೇಸಿಂದ ಕಂಟಿನ್ಯೂಸ್ ಆಗಿ ಅವಳಿಗೆ ಕಫ ಮತ್ತು ಕೋಲ್ಡು, ಯಾವ ಟಾನಿಕ್ ಹಾಕಿದ್ರು, ಕ್ಲಿನಿಕ್ಕಿಗೆ ತೋರಿಸಿದ್ರು ಎಲ್ಲೂ ಕಮ್ಮಿ ಆಗಿಲ್ಲ. ಹಾಗಾಗಿ ನಾನೊಂದು ಟಿಪ್ನ ಟ್ರೈ ಮಾಡಿದೆ. ಅವಳಿಗೆ ಮಾರ್ನಿಂಗ್ ರಾಗಿ ಸರಿ ಕೊಡ್ತೀನಿ, ಮಧ್ಯಾಹ್ನ ಬಿಸಿ ಅನ್ನಕ್ಕೆ ಈ ಕಫ ಕಮ್ಮಿ ಆಗೋದಕ್ಕೆ ಒಂದು 3 ಕಾಳು ಮೆಣಸು, ಕಾಳು ಮೆಣಸು, ಕಪ್ಪು ಕಲರ್ ಮೆಣಸು, ಕಾಳು ಮೆಣಸನ್ನ ಚೆನ್ನಾಗಿ ಕುಟ್ಟಿ ಅನ್ನಕ್ಕೆ ನಾನು ಯೂಶ್ವಲಿ ಅವಳಿಗೆ ಮಿಕ್ಸಿಗೆ ಹಾಕಿ ಕೊಡೋದು, ಅನ್ನ ಹಾಗೆ ಕೊಡೋದಿಲ್ಲ. ಯಾಕಂದರೆ ಅವಳಿಗೆ ಜೀರ್ಣಶಕ್ತಿ ಇನ್ನೂ ಕಮ್ಮಿ ಇದೆ ಚಿಕ್ಕವಳಾಗಿರೋದ್ರಿಂದ. ಹಾಗೆ ಅವಳಿಗೆ ನಾನು ಮಿಕ್ಸಿಗೆ ಹಾಕಿ ಕೊಡೋದ್ರಿಂದ ಒಂದು 3 ಕಾಳು 2 ಕಾಳು ಮೆಣಸು ಚೆನ್ನಾಗಿ ಕುಟ್ಬಿಟ್ಟು ಅನ್ನಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಕಫಕ್ಕೆ ಇದು ಕಂಪ್ಲೀಟ್ ಆಗುತ್ತೆ. ಒನ್ ಟೈಮ್ ಅಥವಾ 2 ಟೈಮ್ ನೀವು ಕೊಡೋದ್ರಲ್ಲೇ ಮಕ್ಕಳು ಗೊರ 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 ಅನ್ನೋದು ತುಂಬ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ಎಕ್ಸ್ಪೀರಿಯೆನ್ಸು. ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಏನಂದರೆ ಒಂದು 6 ಮಂತ್ಸ್ ಮೇಲೆ ಅನ್ನ ಕೊಡ್ತಾ ಇದೀಯಾ, ಇಲ್ಲ ನಾವಿನ್ನೂ ಅನ್ನನೇ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಸಾಲಿಡ್ ಫುಡ್ ಕೊಡ್ತಾ ಇದ್ದೀವಿ ಅನ್ನೋದು. ಏನು ಈಗ ಪ್ರೆಸೆಂಟಾಗಿ ನೀವು ರಾಗಿ ಸರಿ ಆಗಿರ್ಬೋದು, ಈ ಅನ್ನದ ಸರಿ ಆಗಿರ್ಬೋದು, ಈಗ ಡೈರೆಕ್ಟಾಗಿ ನಾವು ಅನ್ನ ನಾನೀಗ ಈಗೇನು ಸ್ಟಾರ್ಟ್ ಮಾಡಿದ್ದೀನಿ, ನಾವು ಅನ್ನ ಮಾಡ್ತೀವಲ್ಲ ಅದನ್ನೇ ಸ್ವಲ್ಪ ಮಿಕ್ಸಿಗೆ ಹಾಕ್ತೀನಿ. ಇನ್ನು ತೀರಾ ಮೆತ್ತಗಾದರೆ ಅದನ್ನೇ ಸ್ವಲ್ಪ ಆ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿ ಕೊಡ್ತೀನಿ, ಅವಳು ಆರಾಮಾಗಿ ತಿಂತಾಳೆ. ಈ ಥರ ನೀವೇನಾದರೂ ಸಾಲಿಡ್ ಫುಡ್ಡು ಏನಾನ ಸ್ಟಾರ್ಟ್ ಮಾಡಿದರೆ ಒಂದು 3 ಕಾಳು ಮೆಣಸು ಅದು ಕುಟ್ಬಿಟ್ಟು ಚೆನ್ನಾಗಿ ಅನ್ನಕ್ಕೆ ಹಾಕಿ ತಿನ್ನಿಸಿದ್ರೆ ಕಫ ಎಲ್ಲ ನೀಟಾಗಿ ಅದು ಕೀಳುತ್ತೆ. ನೆಕ್ಸ್ಟು ಕೋಲ್ಡ್ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಬೆಳ್ಳುಳ್ಳಿ ಅಥವಾ 2 ಬೆಳ್ಳುಳ್ಳಿ, ಒಂದು 6 ತಿಂಗಳು ಇದೆ ಮಗು ಅಂತ ಹೇಳಿದರೆ ಒಂದೇ ಒಂದು ಎಸಳು ಬೆಳ್ಳುಳ್ಳಿ ಸಾಕು. ಅದನ್ನು ಜಜ್ಜಿಬಿಟ್ಟು ಅನ್ನಕ್ಕೆ ಹಾಕಿ ಅಥವಾ ಸಾಲಿಡ್ ಫುಡ್ಗೆ ಹಾಕಿ ಕೊಟ್ರು ಆರಾಮಾಗಿ ತಿಂತಾರೆ. ನಾನು ಸಾಲಿಡ್ ಫುಡ್ಗೆಲ್ಲ ಅಂದರೆ ಸರಿಗೆಲ್ಲ ನಾನೇನು ಹಾಕಿಲ್ಲ, ಅನ್ನ ನಾನು ಮಾಡ್ತೀನಲ್ಲ ಅದೇ ತಿನ್ನಿಸ್ತೀನಲ್ಲ ನಾನು. ಒಂದು 2 ಅವಳಿಗಾಗಲೇ 1 ಇಯರ್ ರನ್ನಿಂಗ್ ಇದೆ, ನೀವು ನೋಡ್ಕೊಂಡು ಕೊಡಿ. 1 ಇಯರ್ ರನ್ನಿಂಗ್ ಇರೋದ್ರಿಂದ 2 ಕೊಟ್ಟರೆ ಮಕ್ಕಳು ತಡ್ಕೊತಾರೆ, ಅಷ್ಟು ಖಾರ ಆಗೋದಿಲ್ಲ, ಹೊಟ್ಟೆ ಎಲ್ಲ ಉರಿ ಬರೋದಿಲ್ಲ, ಏನೂ ಆಗೋದಿಲ್ಲ. ಒಂದು 6 ಮಂತ್ಸ್ ಇದೆ ಅಂದರೆ ಒಂದು ಅರ್ಧ ಕೊಡಿ, ಅಥವಾ ಮಗು ಜೀರ್ಣ ಮಾಡ್ಕೊತಿದ್ದೆ ನಾವು ರೂಢಿ ಮಾಡಿದ್ದೀವಿ ಅಂದರೆ ಒಂದು ಕೊಡಿ. ನೀವು ಕಂಪ್ಲೀಟಾಗಿ ಕೋಲ್ಡ್ ಕಮ್ಮಿ ಆಗುತ್ತೆ. ಈ ಕಫಕ್ಕೂ ಅಷ್ಟೇ ಮೆಣಸು ಹೇಳಿದ್ನಲ್ಲ, ಒಂದು 2-3 ಮೆಣಸು ಹುರಿದ್ಬಿಟ್ಟು ಅಥವಾ ಹಾಗೇ ಕುಟ್ಬಿಟ್ಟು ಈ ಸಾಲಿಡ್ ಫುಡ್ಗೋ ಈ ಅನ್ನಕ್ಕೋ ಹಾಕಿ ಕೊಟ್ಟರೆ ನೀಟಾಗಿ ಕಫ ಕೀಳುತ್ತೆ. ನೀವು ಯಾವುದು ಟಾನಿಕ್ಕು ಕ್ಲಿನಿಕ್ಕು ಎಲ್ಲೂ ಹೋಗೋಂಗಿಲ್ಲ. ಯಾಕಂದರೆ ಮಕ್ಕಳಿಗೆ ಇಮಿಡಿಯೇಟ್ಲಿ ಜಾಸ್ತಿ ಜಾಸ್ತಿ ಬರ್ತಾಯಿದೆ ಈ ಕಫ ಆಗಿರ್ಬೋದು, ಕೋಲ್ಡ್ ಆಗಿರ್ಬೋದು. ಮಕ್ಳುಗಳು ನೈಟ್ ಹೊತ್ತು ನಿದ್ದೆ ಮಾಡೋದಿಲ್ಲ. ಈ ಫಸ್ಟೇ ಪಾಪು ಆಗಿರೋರಿಗೆ ಅಮ್ಮಂದಿರಿಗಂತೂ ತುಂಬ ಕಷ್ಟ. ಅವ್ರಿಗೂ ನಿದ್ದೆ ಇರೋದಿಲ್ಲ, ಇವ್ರಿಗೂ ನಿದ್ದೆ ಇರೋದಿಲ್ಲ, ಎಕ್ಸ್ಪೀರಿಯೆನ್ಸ್ ಬೇರೆ ಇರೋದಿಲ್ಲ, ಮಕ್ಳನ್ನ ಹೆಂಗೆ ನೋಡ್ಕೋಬೇಕು ಏನು ಅನ್ನೋದೇನೂ ಇರೋದಿಲ್ಲ. ಹಾಗಾಗಿ ನಮ್ಮ ಪ್ರಾಬ್ಲಮ್ಗೆ ನಾವೇ ಪರಿಹಾರ ಹುಡ್ಕೊಬೇಕು. ಹಾಗಾಗಿದೆ ಈಗಿನ ಪರಿಸ್ಥಿತಿ, ಈಗಿನ ಜೀವನ ಶೈಲಿಯಲ್ಲಿ ಹಾಗಾಗೋಗಿದೆ. ಈ ಥರ ನೀವು ಟ್ರೈ ಮಾಡ್ಬೋದು, ಆರಾಮಾಗಿ ಟ್ರೈ ಮಾಡ್ಬೋದು. ಫುಲ್ಲು ವೀಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿ. ಆಮೇಲೆ ಅರ್ಧ ವೀಡಿಯೋ ನೋಡಿಬಿಟ್ಟು ಹಾಕಿದ್ದಾರೆ ಅಂತ ಇವು ಹಾಕೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಫುಲ್ಲು ವೀಡಿಯೋ ನೋಡಿಬಿಟ್ಟು ನಿಮ್ಗೆ ಏನು ಅನಿಸುತ್ತೆ ಅದನ್ನ ನಿಮಗೆ ಓ ಯೂಸ್ ಆಗುತ್ತೆ ಇದು ಅನ್ನೋದನ್ನ ನೀವು ಆರಾಮಾಗಿ ನೀವು ಟ್ರೈ ಮಾಡ್ಬೋದು. ನಾನು ನನ್ನ ಮಗಳಿಗೆ ಯೂಸ್ ಮಾಡಿರೋದನ್ನ ನಾನು ನಿಮ್ಗೆ ಹೇಳ್ತಾ ಇರೋದು. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.